ನಮಸ್ಕಾರ ಸ್ನೇಹಿತರೆ, ಗುಗ್ಗರಿ ಹಬ್ಬದ ಎರಡನೇ ದಿವಸ ಸಂಜೆ ಆರು ಗಂಟೆ ಆಗಿದೆ. ಈಗೆಲ್ಲ ಪ್ರಸಾದಕ್ಕೆ ಪ್ರಸಾದ ವಿನಿಯೋಗಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಈಗೆಲ್ಲ ಪ್ರಸಾದ ಆ ತಯಾರಿ ಮುಗಿದಿದೆ. ಈಗ ಪೂಜೆ ಮಾಡುವ ಮುಖಾಂತರ ಎಲ್ಲ ಅಲ್ಲಿ ಆ ನೆರೆದಿದ್ದಂತ ಭಕ್ತಾದಿಗಳು ಎಲ್ಲ ಅವರ ಸ್ವಯಂ ಪ್ರೇರಿತರಾಗಿ ಬಡಿಸೋದು, ಅವರಿಗೆಲ್ಲ ವಿಭೂತಿ ಹಚ್ಚುವ ಮುಖಾಂತರ ಅವರಿಗೆ ಒಂದು ಆಹ್ವಾನವನ್ನ ಕೊಡ್ತಾ ಈಗ ಪೂಜಾರವರು ಈ ಒಂದು ಕಾರ್ಯಕ್ರಮವನ್ನು ಸಿದ್ಧತೆ ಮಾಡ್ತಾ ಇದ್ದಾರೆ. ಪೂಜೆಯ ನಂತರ ಎಲ್ಲ ಬಳಸೋದಕ್ಕೆ ಬಕೆಟು, ಬೇಸನ್ನು ಎಲ್ಲ ಇದಾವೆ. ಪೂಜಾ ಕಾರ್ಯಕ್ರಮ ನಡೀತಾ ಐತೆ, ನೀವು ವೀಕ್ಷಣೆ ಮಾಡ್ತಾ ಇದ್ದೀರಿ ಈಗ. ಪೂಜೆ ನಡೀತಾ ಐತೆ. ಅನ್ನದಾತೋ ಸುಖೀ ಭವ. ಅನ್ನಪೂರ್ಣೇಶ್ವರಿಗೆ ಪೂಜೆಯನ್ನ ಸಲ್ಲಿಸಿ ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ಕೆ ಚಾಲನೆ ಕೊಡ್ತಾರೆ. ಎಲ್ಲಾ ಭಕ್ತಾದಿಗಳು ಸ್ವಯಂ ಪ್ರೇರಿತರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಗೋವಿಂದ ಗೋವಿಂದ ಅನ್ನುವ ಘೋಷಣೆಯನ್ನು ಕೂಗಿ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡ್ತಾ ಈ ಎಲ್ಲಾ ಭಕ್ತಾದಿಗಳು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲ ಅನ್ನ ಸಾಂಬಾರು, ಈಗ ಎಲ್ಲ ಟೇಬಲ್ ಊಟದ ವ್ಯವಸ್ಥೆ ಇರೋದ್ರಿಂದ ಪ್ರಸಾದಕ್ಕೆ ಟೇಬಲ್ ಸಿದ್ಧತೆಯನ್ನು ಮಾಡಿದರೆ ಭಕ್ತಾದಿಗಳು ಎಲ್ಲ ಕೂತು ಈ ಒಂದು ಪ್ರಸಾದ ಸ್ವೀಕರಿಸಲು ಕಾತರರಾಗಿದ್ದಾರೆ. ಇನ್ನೊಂದೇನು ವಿಶೇಷ ಅಂತ ಹೇಳಿದ್ರೆ, ಫಸ್ಟ್ನೇ ಪಂಕ್ತಿಯಲ್ಲಿ ಒಂದತ್ತು ಅಂತ ಇರ್ತಾರೆ ಸ್ನೇಹಿತರೆ. ಬೆಳಗ್ಗಿನಿಂದ ಸಂಜೆ ಆರು ಗಂಟೆವರೆಗೂ ಆ ಏನು ಊಟ ಮಾಡದಲ್ಲೇನೆ ಒಂದತ್ತು ಇರ್ತಾರೆ. ಅವರೇ ಹೆಚ್ಚಿನದಾಗಿ ತೊಂಬತ್ತು ಪರ್ಸೆಂಟ್ ಫಸ್ಟಿನ ಪಂಕ್ತಿಗೆ ಅವರಿಗೆ ಅವಕಾಶ ಕೊಡ್ತಾರೆ. ಈ ಎಲ್ಲ ಇದ್ ಮಾಡ್ತಾ ಇದ್ದಾರೆ, ವೀಕ್ಷಣೆ ಮಾಡ್ತಾ ಇದ್ದಾರೆ ಭಕ್ತಾದಿಗಳು, ಮುಖ್ಯಸ್ಥರು ಎಲ್ಲ ಇದ್ದಾರೆ.
ಎಲ್ಲ ಕಾದು ಕೂತಿದ್ದಾರೆ. ಎಲ್ಲ ಬಡಿಸಿದ ನಂತರ ಆ ಗೋವಿಂದ ಅನ್ನೋದು ಪ್ರದಕ್ಷಿಣೆ ಹಾಕಿದ ನಂತರ ಊಟವನ್ನ ಊಟ ಮಾಡುದು. ಇಲ್ಲಿ ಪೂಜಾರರು, ಹತ್ರ ಗುಡಿಕಟ್ಟೆ ಯಜಮಾನರು ಈಗ ಊರ್ಮೆ ಮತ್ತೆ ದೀಪದ ಕಂಬಕ್ಕೆ ಎಡೆ ಹಾಕಿ ಪೂಜೆ ಮಾಡ್ತಿರುವ ದೃಶ್ಯ. ಊರ್ಮೆಯ ಪೂಜೆ ಅಂತ ಫಸ್ಟ್ ಊರ್ಮೆಗೆ ಎಡೆ ಹಾಕ್ತಾರೆ ನೋಡ್ರಿ. ದೀಪದ ಕಂಬ, ದೀಪ ಮೇಲೆ ಉರಿತಾ ಐತೆ. ಪೂಜೆ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ಊರ್ಮೆ ಪೂಜೆ, ದೀಪ ಕಂಬದ ಪೂಜೆ. ಈಗ ಈ ಒಂದು ಪೂಜೆ ಕಾರ್ಯಕ್ರಮ ಈಗ ಎಲ್ಲ ಬಳಸಿ ಆಗಿದೆ. ಈಗ ಎಲ್ಲ ಸಿದ್ಧತೆ ನಡೆದಿದೆ. ಈಗ ಪೂಜೆ ಮಾಡುವ ಮುಖಾಂತರ ಗೋವಿಂದ ಗೋವಿಂದ ಅನ್ನುವಂತ ಘೋಷಣೆಯನ್ನ ಕೂಗುತ್ತಾ ಪೂಜಾರವರು ಪ್ರದಕ್ಷಿಣೆಯನ್ನ ಹಾಕ್ತಾ ಇದ್ದಾರೆ. ಎಲ್ಲ ಕೂತಿರ್ತಕ್ಕಂತಹ ಭಕ್ತಾದಿಗಳು ಯಾರು ಸ್ವಲ್ಪನೂ ಮುಟ್ಟದೇ ರೀತಿಯಲ್ಲಿ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಪೂಜೆ ಮುಗಿದ ನಂತರನೇ ಎಲ್ಲ ಪ್ರಸಾದ ಸ್ವೀಕರಿಸೋದು. ಫಸ್ಟ್ ಪ್ರಥಮ ಬಾರಿಗೆ ಒಳಗೆ ಕೂತಿರ್ತಕ್ಕಂತಹ ಈ ಮುಂದೆ ವೀಕ್ಷಣೆ ಮಾಡ್ಬೋದು. ಬರ್ರಿ ಒಳಗಡೆ ಹೋಗಿ. ಇಲ್ಲಿ ಎಲ್ಲ ಕಾದು ಕೂತಿದ್ದಾರೆ. ಪೂಜೆಯ ನಂತರ ಈಗ ಒಳಗಡೆ ಹೋಗೋಣ ಬರ್ರಿ. ಒಳಗಡೆ ಹೋಗಿ ನೋಡ್ರಿ, ಇಲ್ಲಿ ಪೂಜಾರರು, ಗುಡಿಕಟ್ಟೆ ಯಜಮಾನರು, ಆ ಪೆದ್ದ ಕ್ರಯಮಾದ ಯಜಮಾನರು ಎಲ್ಲರೂ ಕೂತು ಇಲ್ಲಿ ಊಟ ಮಾಡಿ, ಸ್ವಲ್ಪ ಊಟ ಮಾಡಿ ನಂತರ ಈ ಕಡೆ ಅಪ್ಪಣೆಯನ್ನ ಕೊಡ್ತಾರೆ. ಗೋವಿಂದ ಗೋವಿಂದ ಅಂದ ತಕ್ಷಣ ಎಲ್ಲ ಊಟದ ಪಂಕ್ತಿ ಸಾಗ್ತಾ ಇರುತ್ತೆ ಸ್ನೇಹಿತರೆ. ಸುಮಾರು ಏನಿಲ್ಲ ಅಂತಂದ್ರು ರಾತ್ರಿ ಹತ್ತು, ಹನ್ನೊಂದು, ಹನ್ನೆರಡು ಗಂಟೆಯವರೆಗೂ ಈ ಒಂದು ಪ್ರಸಾದ ವಿನಿಯೋಗ. ಮತ್ತೆ ಸಾವಿರಾರು ಜನ ಬಂದ್ ಬಂದು ಈ ಒಂದು ಸ್ವೀಕರಿಸಿ ಬೊಮ್ಮೇನಹಳ್ಳಿ ಗ್ರಾಮದಿಂದ ಅಲ್ದೇನೆ ಪಕ್ಕ ಪಕ್ಕದ ಭೀಮಸಮುದ್ರ, ಕಡ್ಲೆಗುತ್ತು, ಗುಂಟ್ನೂರು ಗ್ರಾಮಗಳಿಂದ ಬಂದು ಪ್ರಸಾದವನ್ನು ಸ್ವೀಕರಿಸಿ ಹೋಗುವಂತಹ ಆ ಒಂದು ಪದ್ಧತಿ ಹಿಂದಿನಿಂದನೂ ರೂಢಿಯಲ್ಲಿದೆ ಸ್ನೇಹಿತರೆ. ಎಲ್ಲ ಸ್ವಯಂ ಪ್ರೇರಿತರಾಗಿ ಬಂದು ಆ ಪ್ರಸಾದವನ್ನ ಸ್ವೀಕರಿಸ್ತಾರೆ. ಇಲ್ಲಿ ಎಲ್ಲ ಊರಿನ ಮುಖ್ಯಸ್ಥರನ್ನು ಈ ಒಂದು ಪ್ರಸಾದ ವಿನಿಯೋಗಕ್ಕೆ ಸಿದ್ಧತೆಯನ್ನ ನಡೆಸಿ ಬಂದು ಕೂತಿದ್ದಾರೆ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲ ವಿಡಿಯೋಗಳನ್ನ ಶೇರ್.